ಪುರಸಭೆ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕದ ಮೂಲಕ ಸಾರ್ವಜನಿಕರಿಗೆ ಉಚಿತವಾಗಿ ನೀರು ಪೂರೈಸುವ ಯೋಜನೆಗೆ ಚಾಲನೆ ನೀಡಲಾಗಿದೆ. ಪುರಸಭೆ ಅಧ್ಯಕ್ಷ ಎಂ ಮರಿರಾಮಣ್ಣ ಅವರು ವಾರ್ಡ್ ನಂಬರ್ ಇಪ್ಪತ್ತೆರಡು ಹಾಗೂ ಆರರಲ್ಲಿ ಈ ಯೋಜನೆಗೆ ಅಧಿಕೃತವಾಗಿ ಚಾಲನೆ ನೀಡಿದರು. ಈ ಯೋಜನೆಯಿಂದ ಸ್ಥಳೀಯ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರು ಲಭ್ಯವಾಗುವ ಮೂಲಕ ಆರೋಗ್ಯಕರ ಜೀವನಕ್ಕೆ ಸಹಾಯವಾಗಲಿದೆ. ಸ್ಥಳೀಯರು ಈ ಯೋಜನೆಯನ್ನ ಶ್ಲಾಘಿಸಿ ಶುದ್ಧ ನೀರಿನ ಲಭ್ಯತೆಯಿಂದ ಸಾರ್ವಜನಿಕ ಆರೋಗ್ಯ ಸುಧಾರಣೆಯಾಗುವ ನಿರೀಕ್ಷೆ ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ಏಪ್ರಿಲ್ ಒಂದು ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ, ಆಮೇಲೆ ಮಾನ್ಯ ಜನಪ್ರಿಯ ಮಾಜಿ ಶಾಸಕರು, ಕೆ ಎಂ ಎಫ್ ಅಧ್ಯಕ್ಷರಾದಂಥ ಭೀಮಾನಾಯಕ್ ಅವರಿಗೆ ಹುಟ್ಟುಹಬ್ಬಗಳನ್ನು ಶುಭವನ್ನು ಕೋರುತ್ತಾ, ಅದೇ ರೀತಿಯಾಗಿ ಹಗರಿಬೊಮ್ಮನಹಳ್ಳಿ ಜನತೆಗೆ ನಾವೇನು ಎಲ್ಲ ಸರ್ವ ಸದಸ್ಯರ ಒಪ್ಪಿಗೆ ಮೇರೆಗೆ ಏಪ್ರಿಲ್ ಒಂದರಿಂದ ಮೇ ಮೂವತ್ತರ ಒಂದರ ತನಕ ಈ ಬೇಸಿಗೆ ಕಾಲ ಆರಂಭ ಆಗಿರೋದ್ರಿಂದ ಎಲ್ಲರಿಗೂ ಸ್ವಚ್ಛವಾದ ಶುಭ್ರವಾದ ವಾಟರ್ ಆರ್ ಒ ಪ್ಲಾಂಟ್ಗಳ ಮುಖಾಂತರ ಎಲ್ಲರಿಗೂ ಎರಡು ತಿಂಗಳ ಕಾಲ ಉಚಿತವಾಗಿ ನೀರನ್ನು ಕೊಡಲು ಎಲ್ಲ ಸರ್ವ ಸದಸ್ಯರ ಅಪ್ಪಣೆ ಮೇರೆಗೆ ಹಗರಿಬೊಮ್ಮನಹಳ್ಳಿ ಜನತೆಗೆ ಶುದ್ಧ ಶುದ್ಧವಾದ ನೀರನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ. ಇದನ್ನು ಪುರಸಭೆ ವತಿಯಿಂದ ಕೊಡ್ತಾ ಇದ್ದೀವಿ ಉಚಿತವಾಗಿ. ಎಲ್ಲರಿಗೂ ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತೇಳಿ ಹೇಳುತ್ತೇನೆ.
ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಾಮಾನ್ಯ ಸಭೆಯಲ್ಲಿ ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಎಲ್ಲ ನಗರದಲ್ಲಿರುವ ಎಲ್ಲ ಆರ್ ಒ ಘಟಕಗಳಿಂದ, ಶುದ್ಧ ಸಂಸ್ಕರಣಾ ನೀರಿನ ಕುಡಿಯುವ ನೀರಿನ ಘಟಕಗಳಿಂದ ಸಾರ್ವಜನಿಕರಿಗೆ ಕುಡಿಯುವ ನೀರನ್ನು ಕೊಡಬೇಕೆಂದು ಸಭೆಯಲ್ಲಿ ಸರ್ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ತೀರ್ಮಾನ ಮಾಡಲಾಗಿರ್ತದೆ.
ತೀರ್ ತೀರ್ಮಾನ ಮಾಡಲ್ಲ. ಹಾಂ.
ಅದರಂತೆ ಇದರ ಸದುಪಯೋಗವನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಈ ಮೂಲಕ ನಾನು ಕೋರುತ್ತೇನೆ.
ಈ ದಿನ ಕುಡಿಯುವ ನೀರಿನ ಒಂದು ಎರಡು ತಿಂಗಳು ಪುರಸಭೆಯಿಂದ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ, ನೀರಿನ ಬಿಸಿಲಿನ ದಾಹ ಭಾಳ ಇರೋದ್ರಿಂದ ನೀರು ಭಾಳ ಅವಶ್ಯಕತೆ ಜನರಿಗೆ. ಹಾಗಾಗಿ ಎರಡು ತಿಂಗಳ ಮಟ್ಟಿಗೆ ಅಧ್ಯಕ್ಷರು ಸರ್ವ ಸದಸ್ಯರು ಒಂದು ನಿಯೋಗವನ್ನು ಮಾಡಿಕೊಂಡಾಗ ಹಾಗೂ ಈ ಎಲ್ಲ ಪ್ಲಾಂಟ್ನವರು ಒಪ್ಕೊಂಡಾಗ ಇದು ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಅಂದ್ಕೊಂಡು ಎಲ್ಲರೂ ಸಾಥ್ ಕೊಟ್ಟಿದ್ದಕ್ಕೆ ಮೊದಲ ಧನ್ಯವಾದಗಳು ಪ್ಲಾಂಟ್ನವರಿಗೆ, ಹಾಗೇನೆ ಅಧ್ಯಕ್ಷರಿಗೂ ಧನ್ಯವಾದಗಳು. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಹಳೆ ಊರಲ್ಲಿ ಮೂರನೇ ವಾರ್ಡ್ನಲ್ಲಿ ಒಂದು ಎಲ್ಲ ರೆಡಿ ಇದ್ದು ಅದು ಆದಷ್ಟು ಬೇಗ ಚಾಲನೆ ಅಧ್ಯಕ್ಷರು ಮಾಡಿದರೆ ಅಲ್ಲಿ ಜನರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದೊಂದು ಬೇಡಿಕೆ. ಅಧ್ಯಕ್ಷರು ಆದಷ್ಟು ಜಲ್ದಿ ಅದನ್ನು ಬಗೆಹರಿಸ್ತಾರೆ ಅಂತೇಳಿ. ಆರ್ ಒ ಪ್ಲಾಂಟ್ ಎಲ್ಲ ಇದೆ, ಸ್ವಲ್ಪ ಚಾಲನೆ ಮಾಡಿ. ನೀರಿನ ಬೋರಿಂದು ಪ್ರಾಬ್ಲಮ್ ಇದೆ, ವಾಟರ್ದು, ಅದೊಂದು ಸ್ವಲ್ಪ ಮಾಡಿದ್ರೆ.